It's not a game, it's a rage thing.
Aarti.
Hello everyone, welcome back to our channel. So ತುಂಬ ದಿನ ಆಯಿತು ವ್ಲಾಗನ್ನು ಶುರು ಮಾಡ್ದೇನೆ. ಹೌದು, ನಾನು ಎಲ್ಲಿಗೆ ಹೋಗಿದ್ದೆ, ಏನಾಯಿತು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಶೇರ್ ಮಾಡ್ತಾ ಇದ್ದೀನಿ. ಸೊ ಹಾಗೆ ಇದೊಂದು ಅನ್ಎಕ್ಸ್ಪೆಕ್ಟೆಡ್ ಟ್ರಿಪ್ ಅಂತ ಹೇಳ್ಬೋದು. ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ, ಸಡನ್ನಾಗಿ ಹೊರಟಿರುವಂಥದ್ದು. ಸೊ ಡೈಲಿ ವ್ಲಾಗನ್ನು ಶೇರ್ ಮಾಡೋಣ ಅಂತ ಹೇಳಿ ಡಿಸಿಷನ್ ತೆಗೆದುಕೊಂಡೆ. ಒನ್ ವೀಕ್ ಮಾಡ್ತಿದ್ದಾಗೆ ಬೇರೆ ಬೇರೆ ರುಟೀನ್ ಚೇಂಜ್ ಆಗ್ತಾಯಿತ್ತು. ಸೊ ಹಾಗಾಗಿ ಇವತ್ತಿನ ವ್ಲಾಗಲ್ಲಿ ಎಲ್ಲವನ್ನ ಶೇರ್ ಮಾಡ್ತೀನಿ. ಸೊ ಬನ್ನಿ, ಇವಾಗ ಮಧ್ಯಾಹ್ನ ನಾನು ಅದ್ವಿನ ಸ್ಕೂಲಿಂದ ಕರ್ಕೊಂಡು ಬರೋಣ ಅಂತ ಹೇಳಿ ಹೊರಟೆ. ಸೊ ಇವತ್ತು ಫ್ರೈಡೇ, ಫ್ರೈಡೇ ಮಾರ್ನಿಂಗು ಅದ್ವಿನ್ ಹೇಳ್ದ ಮಕರ ಸಂಕ್ರಾಂತಿಗೆ ರಜೆ ಇದೆ ಅಂತ ಹೇಳಿ. ಸ್ಯಾಟರ್ಡೆ ಸಂಡೇ ಹೇಗೂ ಅವನಿಗೆ ರಜೆ ಇರುತ್ತೆ, ಮಂಡೇ ಕೂಡ ರಜೆ ಇತ್ತು. ಹಾಗೆ ಇದೇ ವೀಕಲ್ಲಿ ನನ್ನ ಕಸಿನ್ ಮದುವೆ ಕೂಡ ಇತ್ತು. ಸೊ ಹಾಗಾಗಿ ಅಲ್ಲಿಗೆ ಹೋಗುವ ಅಂತ ಹೇಳಿ ಅಂದ್ಕೊಂಡೆ. ಜಸ್ಟ್ ಹೀಗೆ ಹಸ್ಬೆಂಡ್ ಹತ್ರ ಕೇಳ್ತಾ ಇದ್ದೆ, ಹೋಗಿ ಬನ್ನಿ ಅಂತ ಹೇಳಿದರು. ಸಡನ್ನಾಗಿ ಬಸ್ ಟಿಕೆಟ್ ಮಾಡಿದ್ದೆ, ಏನೂ ಥಿಂಕೇ ಮಾಡಿರಲಿಲ್ಲ, ಏನಕ್ಕೂ ಪ್ರಿಪರೇಷನ್ನೇ ಆಗಿರಲಿಲ್ಲ. ಒನ್ ವೀಕ್ ರಜೆ ಆಗುತ್ತೆ ಅನ್ನೋದು ತಲೆ ಕೂಡ ಹಾಕದೆ ಡೈರೆಕ್ಟಾಗಿ ಟಿಕೆಟ್ ಮಾಡಿಬಿಟ್ಟೆ. ಇವಾಗ ಮಧ್ಯಾಹ್ನ ಆರು ಗಂಟೆಗೆ ಬಸ್ ಇರೋದು. ಇವಾಗ ಟೈಮ್ ಬಂದು ಮಧ್ಯಾಹ್ನ ಮೂರು ಗಂಟೆ. ಸೊ ಅದ್ವಿನ್ ಬಸ್ ಇಳಿತಾ ಇಳಿತಾ ಹೇಳ್ತಾ ಇದ್ದ, ಹೇಗೂ ಒನ್ ವೀಕ್ ಇರಲ್ಲ, ಇವಾಗ ಗಾರ್ಡನ್ಗೆ ಹೋಗಿ ಆಟ ಆಡಿ ಬರೋಣ ಅಂತ ಹೇಳಿ. ಸೊ ಟೈಮ್ ಆಯಿತು, ಆದರೂ ಕೂಡ ಅಲ್ಲಿಗೆ ಹೋಗಿ ಒಂದು ಇಪ್ಪತ್ತು ನಿಮಿಷ ಟೈಮ್ ಸ್ಪೆಂಡ್ ಮಾಡಿದ್ವಿ.
ಆಟ.
Hi IndiGo, hi IndiGo aeroplane, hi IndiGo aeroplane.
ವಾ, ಎಷ್ಟು ನೀಚ ಆತಿತ್ತು.
ಇನ್ನು ನೆಲ್ಲಿಕಾಯಿ ಜಾಮ್ ಮಾಡಬೇಕು ಅಂತ ಹೇಳಿ ಬೆಳಿಗ್ಗೆನೇ ಅಂದ್ಕೊಂಡೆ, ಮಾಡಲಿಕ್ಕೆ ಆಗಿರಲಿಲ್ಲ. ಅರ್ಧಂಬರ್ಧ ಮಾಡಿ ಅಲ್ಲೇ ಇಟ್ಟೆ. ಜೊತೆಗೆ ಇವಾಗ ಅಡುಗೆ ಕೂಡ ಮಾಡಿ ಇಟ್ಟಿದ್ದೆ. ಊಟ ಮಾಡಿ ಐದು ನಲವತ್ತಕ್ಕೆ ಬಸ್ ಇರೋದು. ಬಸ್ ಸ್ಟಾಪ್ಗೆ ನಮ್ಮ ಮನೆಯಿಂದ ಒಂದು ಹದಿನೈದು ಕಿಲೋಮೀಟ್ರ್ ಆಗುತ್ತೆ, ಅಲ್ಲಿಗೂ ಕೂಡ ಹೋಗಬೇಕು. ಇವತ್ತು ಫ್ರೈಡೇ ಆಗಿರೋದ್ರಿಂದ ತುಂಬಾ ಟ್ರಾಫಿಕ್ ಇರುತ್ತೆ. ಆಗಲೇ ಟೈಮ್ ತ್ರೀ ತರ್ಟಿ ಆಯಿತು. ಮನೆಗೆ ಹೋಗಿ ಊಟ ಮಾಡಿ ಹೊರಡ್ತೀವಿ.
ಬಸ್ಸನ್ನ ಒಪ್ಪುದ ಕಾರಾಗಲ್ಲ, ಬಸ್ಸನಿಗೆ.
ಹ್ಞೂ ಬೈಕ್ ತಗೋ, ಕಾರ್ ಹಾಕೋ,
ಇಲ್ಲ, ಬಸ್ಸನಿಗೆ ಕಾರಿಗೆ ಒಪ್ಪುದ, ಬೈಕ್ ಬೈಕಿನ ಒಪ್ಪುದ, ಬೈಕಿನ ಒಪ್ಪುದ, ಬಸ್ಸಿಗೆ ಒಪ್ಪುದ.
ಸೈಕಲ್ ಹೋಗು.
ಇಲ್ಲ.
ನಾ ಸೈಕಲ್ ತಗೊಳ್ಳಿ, ಬಸ್ಸಿನ ಬೇಡ, ಕಾರ ಹೋಗಪ್ಪ.
ಇಲ್ಲ, ನಂಗೆ ಬಸ್ಸಿನ ಹೋಗ್ಬೇಕು.
ನಾ ಕಾರ ಹೋಗ್ತೀನಿ, ನೀ ಬಸ್ಸಿನ ಹೋಗ.
ಹಾ, ನೀ
ನೀ ನಾ ಬಸ್ಸಿನ ಹೋಗ್ತೀನಿ, ನೀ ಕಾರ ಬಾ.
ಇಲ್ಲ, ನಾ ನಾ ಬಸ್ಸಿಗೆ ನೀ ಕಾರಿಗೆ ಬಾ.
ಇವತ್ತು ಆರ್ನಾಗೆ ಬಸ್ಸಲ್ಲಿ ಹೋಗ್ತಾ ಇರೋದು ತುಂಬಾ ಖುಷಿ ಆಗ್ತಾ ಇತ್ತು. ಯಾಕಂದರೆ ಅವಳಿಗೆ ಕಾರಲ್ಲಿ ಹೋದರೆ ವಾಮಿಟಿಂಗ್ ಆಗಿಬಿಡತ್ತೆ. ಸೆಕೆಂಡ್ ಕೊರೋನಾ ಬಂದಾಗ ಅವಳಿಗೆ ಏಳು ತಿಂಗಳಾಗಿತ್ತು. ಸೊ ಆವಾಗ ನಾನು ಬಸ್ಸಲ್ಲಿ ಒಮ್ಮೆ ಹೋಗಿದ್ದೆ. ಅದು ಬಿಟ್ಟರೆ ಮತ್ತೆ ನಾವು ಹೋಗ್ತಾ ಇರೋದು ಇವತ್ತು. ಇಬ್ಬರಿಗೂ ಕೂಡ ಬಸ್ಸಲ್ಲಿ ಹೋಗಲಿಕ್ಕೆ ತುಂಬಾ ಖುಷಿ ಆಗ್ತಾ ಇತ್ತು. ಆಲ್ರೆಡಿ ಟೈಮ್ ಬಂದು ನಾಲ್ಕು ಮುಕ್ಕಾಲಾಯಿತು. ತುಂಬಾ ಟ್ರಾಫಿಕ್ ಇರೋದ್ರಿಂದ ಕಾರ್ ಬೇಡ, ಬೈಕಲ್ಲೇ ಹೋಗೋಣ ಅಂತ ಹೇಳಿದ್ವಿ. ಸೊ ಹಾಗಾಗಿ ಇವಾಗ ಬೈಕಲ್ಲೇ ಹೋಗೋಣ ಅಂತ ಹೇಳಿ ಹೊರಟ್ವಿ. ಬಟ್ ಬಸ್ ಇರೋದು ಐದು ನಲವತ್ತಕ್ಕೆ. ಐದು ನಲವತ್ತಕ್ಕೆ ಬಸ್ ಇರೋದು, ಐದುವರೆಗೆ ಹೋಗಿನೇ ರೀಚ್ ಆದ್ವಿ. ಅವಾಗಲೇ ಹೇಳ್ದಾಗೆ ಸಂಕ್ರಾಂತಿ ರಜೆ, ಇವತ್ತು ಶುಕ್ರವಾರ ಬೇರೆ, ತುಂಬಾ ಜನ ಊರಿಗೆ ಹೋಗಲಿಕ್ಕೆ ಇದ್ದರು. ಇದು ಬಂದು ಮುಂಬೈ ಪುಣೆ ಹೈವೇಯಲ್ಲಿದೆ. ಸೊ ಹೈವೇಲಿ ನಾವು ಇವಾಗ ವೆಯ್ಟ್ ಮಾಡ್ತಾ ಇದ್ವಿ. ಸೊ ಟ್ವೆಲ್ ಅವರ್ ಜರ್ನಿ ಇರುತ್ತೆ ಇಲ್ಲಿಂದ. ಬಾಂಬೆಯಿಂದ ಬಸ್ ಬರಬೇಕಾಗಿತ್ತು ಐದು ನಲವತ್ತಕ್ಕೆ. ಬಟ್ ಇವತ್ತು ಏನಾಯ್ತೇನೋ ಗೊತ್ತಿಲ್ಲ, ಬಸ್ ಬರೋದು ಏಳು ಕಾಲಾಗುತ್ತೆ ಅಂತ ಗೊತ್ತಾಯಿತು. ಗೊತ್ತಿಲ್ಲ, ಇವತ್ತು ತುಂಬಾ ಬಸ್ ಲೇಟ್ ಆಯಿತು. ಹಾಗೆ ಹಸ್ಬೆಂಡ್ ಕೂಡ ಸ್ವಲ್ಪ ಹತ್ತಿರದಲ್ಲೇ ಕೆಲಸ ಇದೆ ಅಂತ ಹೇಳಿ ನಮ್ಮನ್ನು ಬಿಟ್ಟು ಹೋದರು. ಸೊ ನಾವು ಅಂತೂ ಫುಲ್ ಬಸ್ ಸ್ಟಾಪಲ್ಲೇ ವೆಯ್ಟ್ ಮಾಡಿದ್ದೇ ಮಾಡಿದ್ದು. ಎಷ್ಟು ಅವರು ಅಂದರೆ ಫೈವ್ ತರ್ಟಿಯಿಂದ ಸೆವೆನ್ ಫಿಫ್ಟೀನ್ ತನಕ ವೆಯ್ಟ್ ಮಾಡಿದ್ವಿ. ಸೊ ಮಕ್ಕಳನ್ನು ಹಾಕ್ಕೊಂಡು ವೆಯ್ಟ್ ಮಾಡೋಕ್ಕೆ ತುಂಬಾ ಕಷ್ಟನೇ. ಆದರೆ ಇವರಿಬ್ಬರು ಸ್ವಲ್ಪ ಆ ಕಡೆ ಈ ಕಡೆ ಹೋಗೋದಿಲ್ಲ, ಆರಾಮ್ಸೆ ಆಗಿ ತಮಾಷೆ ಮಾಡಿಕೊಂಡು ಇದ್ದರು. ಆದರೂ ಕೂಡ ಸ್ವಲ್ಪ ಅವರಿಬ್ಬರ ಮಧ್ಯೆ ಜಗಳ ತಪ್ಪಿಸೋದು ಅದೇ ಆಗ್ತಾಯಿತ್ತು. ಊರಿಗೆ ಹೋಗೋ ಖುಷಿಯಲ್ಲಿ ವೆಯ್ಟ್ ಮಾಡೋದು ಕೂಡ ಅಷ್ಟೊಂದೇನು ಕಷ್ಟ ಆಗಿರಲಿಲ್ಲ. ಸೊ ತುಂಬ ಅಂದರೆ ತುಂಬ ಹೊತ್ತು ವೆಯ್ಟ್ ಮಾಡಿದ್ವಿ. ಇನ್ನು ಕೂತು ಕೂತು ಬೇಜಾರಾದಾಗ ಇನ್ಸ್ಟಾ ರೀಲ್ಸ್ ಕೂಡ ಮಾಡಿದ್ದೆ. ಸೊ ಅದನ್ನು ಇನ್ಸ್ಟಾದಲ್ಲೇ ಹಾಕಿದ್ದೆ ಕೂಡ. ಸೊ ಹಾಗೆ ಮಕ್ಕಳು ಕೂಡ ಅಂತೂ ಸ್ವಲ್ಪ ಸ್ವಲ್ಪ ರಗಳೆ ಕೊಟ್ಟರು ಕೊನೆ ಕೊನೆಗೆ. ಆಗಲೇ ಬಸ್ ಕೂಡ ಬಂತು, ಸೆವೆನ್ ಫಿಫ್ಟೀನ್ ಆಯಿತು. ಹಾಗೆ ಹಸ್ಬೆಂಡ್ ಕೂಡ ಲಾಸ್ಟ್ ಮೂಮೆಂಟಲ್ಲಿ ಬಂದು ನಮ್ಮನ್ನು ಬಸ್ಸಲ್ಲಿ ಬಿಟ್ಟು ಹೋದರು. ಸೊ ಇವಾಗ ನಾವು ಬಸ್ಸಲ್ಲಿ ಹೋಗ್ತಾ ಇದ್ವಿ. ನಾನು ಡಬಲ್ ಸೀಟ್ ಮಾಡಿದ್ದೆ, ಯಾಕಂದರೆ ಮೂರು ಜನ ಹೋಗಬೇಕಲ್ವ, ಆರಾಮ್ಸೆ ಆಗಿ ಮಲಗಲಿಕ್ಕೆ ಆಗತ್ತೆ ಅಂತ ಹೇಳಿ. ಇನ್ನು ನೈಟ್ ಬಂದು ಹತ್ತುವರೆಗೆ ಊಟಕ್ಕೆ ನಿಲ್ಲಿಸಿದ್ರು. ಬಟ್ ಊಟ ಸ್ವಲ್ಪನೂ ಚೆನ್ನಾಗಿರಲಿಲ್ಲ, ತುಂಬಾ ಹಸಿವೆ ಕೂಡ ಆಗಿತ್ತು. ಬಟ್ ಏನು ಮಾಡೋಕ್ಕಾಗಿರಲಿಲ್ಲ. ಇನ್ನು ಬಸ್ ಸ್ಟಾಪ್ ಕೊಟ್ಟಿರೋದು ಒಂದು ಹೋಟೆಲಲ್ಲಿ. ಅಲ್ಲಿ ಟಾಯ್ಸ್ ಇತ್ತು, ಜ್ಯೂಸ್ ಇತ್ತು. ಹತ್ತುವರೆ ಹನ್ನೊಂದು ಗಂಟೆ ರಾತ್ರಿ ಆದರೂ ಕೂಡ ಮಕ್ಕಳಂತೂ ಕಣ್ಣು ತೆರೆದ್ರೆ ಅವರು ನೋಡೋದು ಟಾಯ್ಸು. ಸೊ ಅಲ್ಲಿ ಟಾಯ್ಸ್ ಎಲ್ಲ ತೆಗೆದುಕೊಂಡು ನೆಕ್ಸ್ಟ್ ಊಟ ಕೂಡ ಸ್ವಲ್ಪ ಮಾಡಿದ್ವಿ. ನಂತರ ಹಾಗೆ ನನ್ನ ಫ್ರೆಂಡ್ ಕೂಡ ಒಬ್ಬರು ಸಿಕ್ಕಿದ್ರು, ಅಂದರೆ ನನ್ನ ಕಾಲೇಜಲ್ಲಿ ಓದ್ತಾ ಇರುವವರು. ಸೊ ಮಾತಾಡ್ತಾ ಮಾತಾಡ್ತಾ ಪರಿಚಯ ಆದರು. ಆಮೇಲೆ ಗೊತ್ತಾಯಿತು ಅವ್ರು ನಮ್ಮ ಊರಿನವರೇ ಅಂತ ಹೇಳಿ. ಕಾಲೇಜಲ್ಲಿ ಓದ್ತಿರ್ಬೇಕಾದ್ರೆ ಬೇರೆ ಬೇರೆ ಊರಿನವರೆಲ್ಲ ಬರ್ತಾರೆ. ಸೊ ತುಂಬ ಟೈಮ್ ಆಗಿರೋದ್ರಿಂದ ಕ್ಲಾಸ್ಮೇಟ್ ಅಲ್ಲ, ಸ್ವಲ್ಪ ಸೀನಿಯರ್ ಆಗಿದ್ದರು ಅಂತೆ.
ಸೊ ಹಾಗೆ ಅವರು ಹೇಳ್ತಾ ಇದ್ದರು. ಅವರದ್ದು ಮತ್ತು ನಂದು ಸ್ಟಾಪ್ ಅಂದು ಒಂದೊಂದು ಸ್ಟಾಪ್ ಆಚೆ ಈಚೆ ಇತ್ತು. ಅವರಿಗೂ ಕೂಡ ಇಬ್ಬರು ಮಕ್ಕಳು, ಅವರು ಬಾಂಬೆಯಿಂದ ಬಂದಿರ್ತಾರೆ. ಸೊ ಅವ್ರ ಮನೇಲಿ ಇವತ್ತು ಫಂಕ್ಷನ್ ಕೂಡ ಇತ್ತು. ಬೆಳಿಗ್ಗೆ ಏಳುವರೆಗೆ ರೀಚ್ ಆಗಬೇಕಾಗಿರೋ ಬಸ್ಸು ಹನ್ನೊಂದುವರೆಗೆ ರೀಚ್ ಆಯಿತು. ಸೊ ಇವಾಗ ಬೆಳಿಗ್ಗೆ ಎಂಟು ಗಂಟೆ. ಮಕ್ಕಳೆಲ್ಲರೂ ಒಮ್ಮೆ ವಾಶ್ರೂಮ್ಗೆ ಹೋಗಿ ಬಂದು ಮತ್ತೆ ಮಲಗಿದ್ರು. ಯಾಕಂದರೆ ಬೆಳಿಗ್ಗೆ ಬೇಗ ಎದ್ದು ಅವರಿಗೆ ಅಭ್ಯಾಸ ಆಗಿರೋದ್ರಿಂದ ಬೇಗ ಎದ್ದು ಸ್ವಲ್ಪ ಹೊತ್ತು ಆಟ ಕೂಡ ಆಡಿ ಆ ರೂಮ್ ರೀತಿಯಾಗಿರುವಂತಹ ಈ ಬಸ್ಸಲ್ಲಿ ತುಂಬಾ ಎಂಜಾಯ್ ಕೂಡ ಮಾಡಿದರು.
ಅದಕ್ಕೆ ಬೈಕ್
ಮನೆ ಬರುದೇ ಅವಳೆ. ಎಂತಗೆ? ಲಾಲ ಮೂರು ಹಿಂಗೆ ಹಿಂಗೆ.
ಆಮೇಲೆ ಅದು ಅದೇ ಅದು ಇದಕ್ಕೆ ಆಟ ಸಾಮಾನು ಕೊಡ್ಬೇಡ.
ಗೊತ್ತಿತ್ತುಂಡ ಅದನ್ನು ಹಂಗೆ ಹಂಗೆ ಇವತ್ತು ಹೊಡಿತು ನಿಂಗೆ.
ಆಮೇಲೆ ಅದು
ಆಮೇಲೆ ನಿಂಗೆ.
ನಿಂಗೆ ನನ್ ನನ್ ಈಗ ಆಟ ಸಾಮಾನು ಅಭಿ ಸತ್ಯ.
ಇನ್ನು ಮಕ್ಕಳನ್ನು ಹೊರಗಡೆ ಜರ್ನಿಯಲ್ಲಿ ಕರ್ಕೊಂಡು ಹೋಗಬೇಕಾದ್ರೆ ಬಿಸ್ಕೆಟು ಏನಾದರೂ ಒಂದು ಹಿಡ್ಕೊಂಡು ಹೋಗಲೇಬೇಕು. ಅವಾಗವಾಗ ಮಕ್ಕಳಿಗೆ ಹಸಿವೆ ಆಗ್ತಾನೆ ಇರುತ್ತೆ. ಇವಾಗಂತೂ ಟೈಮ್ ಅಂತೂ ಲೇಟ್ ಆಯಿತು, ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಇಲ್ಲ, ಏನೂ ಇಲ್ಲ. ಸೊ ಮಕ್ಕಳಿಗೆ ಹಸಿವೆ ಆಗಲಿಕ್ಕೆ ಸ್ಟಾರ್ಟ್ ಆಯಿತು. ಪುಣ್ಯಕ್ಕೆ ನನ್ನ ಹತ್ರ ಸ್ವಲ್ಪ ಬಿಸ್ಕೆಟ್ ಎಲ್ಲ ಇದ್ದಿತ್ತು, ಅದನ್ನೆಲ್ಲ ತಿಂದು ಮಲಗಿದ್ರು. ತುಂಬಾ ಬೋರಿಂಗ್ ಆಯಿತಾ ಇಷ್ಟೊತ್ತು ಜರ್ನಿ ಮಾಡೋದು ಅಂದರೆ. ಸೊ ಬೆಳಿಗ್ಗೆ ಆದಮೇಲೂ ಮಲ್ಕಲಿಕ್ಕೆ ಆಗೋದಿಲ್ಲ, ಸೊ ವೆಯ್ಟ್ ಮಾಡಬೇಕಲ್ವ. ಸೊ ಹಾಗೆ ಹಾಗೆ ನಾವು ಇರುವಂತಹ ಈ ಬಸ್ಸಲ್ಲಿ ರೂಮ್ ಈ ರೀತಿಯಾಗಿತ್ತು, ತುಂಬ ಚೆನ್ನಾಗಿತ್ತು. ಎ ಸಿ ಟ್ರಾವೆಲ್ಲು ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಜರ್ನಿ ಏನು ಅಷ್ಟೊಂದೇನು ಕಷ್ಟ ಆಗಿರಲಿಲ್ಲ, ಆರಾಮ್ಸೆ ಬಂದ್ವಿ. ಬಟ್ ತುಂಬ ಲೇಟ್ ಅನಿಸ್ತು, ಯಾಕಂದರೆ ಬಸ್ ಲೇಟಾಗಿ ಬಂದಿರೋದ್ರಿಂದ ಲೇಟ್ ಆಗಿರೋದು ಅಷ್ಟೇ. ಸೊ ಇವಾಗ ಬಂತು ಮನೆ ಹತ್ತಿರ, ಅಂದರೆ ನಮ್ಮ ಸಿಟಿಗೆ. ಆಗಲೇ ಮಕ್ಕಳು ಒಂದು ಟೆನ್ ಮಿನಿಟ್ ಇದ್ದಾಗಲೇ ಸ್ವಲ್ಪ ಆಟ ಆಡಲಿಕ್ಕೆ ಸ್ಟಾರ್ಟ್ ಮಾಡಿದರು ಮತ್ತೆ. ಯಾಕಂದರೆ ಬಸ್ಸೆಲ್ಲ ಖಾಲಿ ಖಾಲಿ ಆಗಿತ್ತಲ್ವ, ಸೊ ಅವ್ರಿಗೂ ಕೂಡ ಫುಲ್ ಖುಷಿ. ಮೇಲ್ಗಡೆ ಹೋಗಿ ಕೂತ್ಕೊಳ್ಳೋದು, ಕೆಳಗಡೆ ಆಟ ಆಡೋದು. ಸೊ ಹೋಗಿ ಮಕ್ಕಳು ಸ್ವಲ್ಪ ಆಟ ಆಡಿ ಮತ್ತೆ ನಾವು ಕೆಳಗೆ ಇಳಿದ್ವಿ. ಇನ್ನು ಆಟೋಗಾಗಿ ವೆಯ್ಟ್ ವೆಯ್ಟ್ ಮಾಡೋದು. ಆಟೋಗೆ ನಾನು ತುಂಬ ಹೊತ್ತಿಂದ ಕಾಲ್ ಮಾಡ್ತಾ ಇದ್ದೆ. ಸೊ ಅವರು ಬಸ್ ಲೇಟ್ ಬರುತ್ತೆ ಅಂತ ಹೇಳಿ ಸ್ವಲ್ಪ ಲೇಟ್ ಕೂಡ ಮಾಡಿದರು. ಹಾಗಾಗಿ ಆಟೋಗೂ ಕೂಡ ಒಂದು ಹತ್ತು ನಿಮಿಷ ವೇಟ್ ಮಾಡುವ ಹಾಗೆ. ಇನ್ನು ಮನೆ ಹತ್ತಿರದಲ್ಲಿ ಇವತ್ತು ವಿನಯ್ ಗುರೂಜಿಯವರ ಪ್ರೋಗ್ರಾಮ್ ಕೂಡ ಇತ್ತು. ಅದು ಕೂಡ ಆಗ್ತಾ ಇತ್ತು. ತುಂಬ ಲೆವೆಲ್ ಮಾಡಿಬಿಟ್ಟು ಸ್ವಲ್ಪ ಡಿಫ್ರೆಂಟಾಗಿ ಕಾಣಿಸ್ತಾ ಇತ್ತು. ಊರ ಕಡೆ ಒಮ್ಮೆ ಹೋದಾಗ ಇನ್ನೊಮ್ಮೆ ಸ್ವಲ್ಪ ಚೇಂಜಸ್ ಆದಾಗ ಏನೋ ಒಂಥರ ಖುಷಿ ಅಲ್ವಾ. ಸೊ ಹಾಗೆ ಮನೆ ಹತ್ತಿರ ಬಂದ್ವಿ. ಅಜ್ಜಿ ಮನೆ ಬಂತು.
ಹಲೋ
ಹಾ, ಊಟ ಮಾಡಿ ಅಜ್ಜಿ ವೇಟ್ ಮಾಡ್ತಿದ್ರಲ್ಲ
ಹಲೋ.
ಅಲ್ಲ.
ಆರತಿ.
ಮರಿಯಾ, ವಾವ್,
ಹೋಗಿ ಮುಂದೆ ಹೋಗಿ ಬೇಸ್ಕಬ.
ಇಲ್ವಾ ಇಲ್ಲಿ
ಇದು ಬರ್ತೇನೆ. ಮಗು ಮಗು ಕರ್ಕೊಂಡು ಮಗು ಅದು.
ಫೈನಲಿ ಮನೆಗೆ ಬಂದ್ವಿ.
ಇನ್ನು ಊರಿಗೆ ಬಂದಮೇಲೆ ಊಟ ಎಲ್ಲ ಆಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಸೊ ಹಾಗೆ ಬಂದ ತಕ್ಷಣ ಆಟ ಆಡಲಿಕ್ಕೆ ಸ್ಟಾರ್ಟ್ ಮಾಡಿದರು. ಇನ್ನು ಮಣ್ಣಾಡೋದಂದರೆ ಮಕ್ಕಳಿಗೆ ಎಷ್ಟು ಇಷ್ಟ ಅಂತ ಹೇಳಿದರೆ, ಸೊ ಸ್ಟಾರ್ಟಿಂಗಲ್ಲೇ ಹೇಳಿದರು ಊರಿಗೆ ಹೋದರೆ ಮಣ್ಣಾಡಲಿಕ್ಕೆ ಬಿಡಬೇಕು ಅಂತ ಹೇಳಿ.
ಏ ಆಗ
ಹೇಳುತ್ತೆ ಕೇಳ್ತಾ ಇರಲಿಲ್ಲ. ಸೊ ಅಪರೂಪಕ್ಕೆ ಅಲ್ವಾ ಅಂತ ಹೇಳಿ ಸುಮ್ಮನಾದೆ. ಸೊ ನೆಕ್ಸ್ಟ್ ನಾನು ಹಸ್ಬೆಂಡ್ ಮನೆಗೆ ಬಂದೆ. ಅಲ್ಲಿ ಅತ್ತಿಗೆ ಮಗನ ಬರ್ತಡೇ ಇತ್ತು. ಹೀಗೆ ಸಿಂಪಲ್ ಆಗಿ ಕೇಕ್ ಕಟ್ ಮಾಡಿದ್ವಿ. ಸೊ ಒನ್ ಡೇ ಅಲ್ಲಿ ಉಳಿದು ನೆಕ್ಸ್ಟ್ ಡೇಯಿಂದ ನನಗೆ ಸ್ಟಾರ್ಟ್ ಆಯಿತು ಫಂಕ್ಷನ್ನು. ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಅಂತ ಹೇಳಿ ಟೆನ್ ಡೇಸ್ ಕೂಡ ದಿನಾಲು ಫಂಕ್ಷನ್ ಇತ್ತು. ಸೊ ಈ ಸಾರಿ ಫಂಕ್ಷನ್ ಯಾವ ರೀತಿಯಾಗಿತ್ತು ಅಂದರೆ, ನಮ್ಮ ಕುಲದೇವರ ಪೂಜೆ ಇದೆ ಅಲ್ವಾ, ಪೂಜೆಗೆ ಎಲ್ಲರೂ ಬರುವ ಹಾಗೆ ಸ್ಟೆಪ್ ಬೈ ಸ್ಟೆಪ್ ಫಂಕ್ಷನ್ ಇಟ್ಕೊಂಡಿದ್ರು. ಆದರೂ ಕೂಡ ಇನ್ನೂ ಎರಡು ಫಂಕ್ಷನ್ ಮಿಸ್ ಮಾಡ್ಕೊಂಡು ಬಂದೆ. ಯಾಕಂದರೆ ಅದು ಸ್ವಲ್ಪ ಲಾಂಗ್ ಟೈಮಲ್ಲಿತ್ತು, ಒನ್ ವೀಕ್ ಲಾಂಗ್ ಇತ್ತು. ಸೊ ಹಾಗಾಗಿ ಅದನ್ನು ಮುಗಿಸ್ಕೊಂಡು ಬರಲಿಕ್ಕೆ ಆಗಿರಲಿಲ್ಲ.
Happy birthday happy birthday to you.
ತಪ್ಪೇ ಇಲ್ಲ.
ಕೊಂಡಿನಾಗಿ
ಹಾ ಸರಿ. ಹಾ ಮೋದಿಗೆ ಆಚೆಗೆ ಆರ್ನಾಚೆಗೆ ಆರ್ನಾಚೆಗೆ ಆನ್ ಬಾಯಿಗೆ ಹಾಕನಲ್ಲ. ಹಾ ಆನ್ ಬಾಯಿಗೆ.
ಇನ್ನು ಈ ಟೆನ್ ಡೇಸ್ ಫಂಕ್ಷನ್ ಕೂಡ ಈ ಒಂದೇ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ ಅಂತ ಹೇಳಿದೆ. ಯಾಕಂದರೆ ಯಾವುದೇ ವಿಡಿಯೋ ಕೂಡ ಮಾಡಿರಲಿಲ್ಲ. ಡೈಲಿ ಫಂಕ್ಷನ್ನು ಹೋಗಿ ಬರೋದು, ಮಕ್ಕಳನ್ನು ರೆಡಿ ಮಾಡೋದು ಅದೇ ಆಯಿತು. ಊರಿಗೆ ಬಂದಾಗ ಕಂಟೆಂಟ್ ಇದ್ದರೂ ಕೂಡ ವಿಡಿಯೋ ಮಾಡಲಿಕ್ಕೆ ಆಗೋದಿಲ್ಲ. ಯಾಕಂದರೆ ಸ್ಟೆಪ್ ಬೈ ಸ್ಟೆಪ್ ಫಂಕ್ಷನ್ ಇರೋದ್ರಿಂದ ಯಾವ ರೀತಿಯಾಗಿ ವಿಡಿಯೋ ಮಾಡಲಿ ಅನ್ನೋದೇ ತಲೆ ಕೆಟ್ಟೋಗುತ್ತೆ. ಅಂದರೆ ಸ್ಟಾಕ್ ಮಾಡ್ಕೋಬೇಕು. ಟೆನ್ ಡೇಸ್ ವಿಡಿಯೋ ಅಂದರೆ ಸುಮ್ಮನೆನಾ, ಎಷ್ಟೊಂದು ಪೇಷನ್ಸ್ ಕೂಡ ತುಂಬಾ ಬೇಕು. ಸೊ ಹಾಗಾಗಿ ನಾನು ಪ್ಲ್ಯಾನ್ ಮಾಡಿರೋದು ಡೈಲಿ ನಾನು ಮಿನಿ ವ್ಲಾಗಲ್ಲಿ ಸ್ಟೋರಿನ ಶೇರ್ ಮಾಡೋಣ ಅಂತ ಹೇಳಿ. ಊರಿಗೆ ಹೋಗಿರುವ ಪ್ರತಿ ವಿಡಿಯೋ ಕೂಡ ಮಿನಿ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ನೆಕ್ಸ್ಟ್ ಡೇ ನಾನಿಲ್ಲಿ ಬಂದಿರೋದು ಮೆಹಂದಿ ಫಂಕ್ಷನ್ ಮತ್ತು ಹಳದಿ ಶಾಸ್ತ್ರ. ಅದು ಕೂಡ ಯಾವುದೇ ವಿಡಿಯೋ ಜಾಸ್ತಿ ಇರಲಿಲ್ಲ. ಇನ್ನು ಅದರ ನೆಕ್ಸ್ಟ್ ಡೇ ಇರೋದು ಮ್ಯಾರೇಜು. ಮ್ಯಾರೇಜ್ ಕೂಡ ಮನೆಯಿಂದ ಸ್ವಲ್ಪ ದೂರನೇ ಇದ್ದಿದ್ದು. ಸೊ ರೆಡಿಯಾಗಿ ಎಲ್ಲರನ್ನ ರೆಡಿ ಮಾಡಿಕೊಂಡು ಹೋಗೋದ್ರೊಳಗೇ ವಿಡಿಯೋ ಮಾಡಲಿಕ್ಕೆ ಅಷ್ಟೊಂದೇನು ಪೇಷನ್ಸ್ ಇರಲಿಲ್ಲ. ಅದರ ನೆಕ್ಸ್ಟ್ ಡೇ ಮತ್ತೆ ಹುಡುಗನ ಮನೆಗೆ ಹೋಗೋದು. ಹುಡುಗನ ಮನೆ ಕೂಡ ಸ್ವಲ್ಪ ಲಾಂಗ್ ಆಗಿರೋದ್ರಿಂದ ಸೊ ಹೀಗೆ ದಿನವಿಡೀ ಹೋಗ್ತಾ ಇತ್ತು. ಆದರೆ ವಿಡಿಯೋ ಮಾಡಲಿಕ್ಕೆ ಆಗಿರಲಿಲ್ಲ. ಸೊ ಹಾಗಾಗಿ ವಿಡಿಯೋ ಇಲ್ಲದೆ ಇರೋ ಕಾರಣಕ್ಕೆ ನಾನಿಲ್ಲಿ ಕೆಲವೊಂದು ಫೋಟೋಸ್ ಕೂಡ ಶೇರ್ ಮಾಡ್ಕೊತಾ ಇದ್ದೀನಿ. ಆವಾಗಲೇ ಹೇಳ್ದಾಗೆ ಈ ಒನ್ ವೀಕ್ ಜರ್ನಿ ಕೂಡ ಈ ಒಂದೇ ಒಂದು ವಿಡಿಯೋದಲ್ಲಿ ಇತ್ತು, ಸಿಂಪಲ್ಲಾಗಿ ಶೇರ್ ಮಾಡಿದ್ದೀನಿ. ಇನ್ನು ಮಿಸ್ ಮಾಡದೆ ಮಿನಿ ವ್ಲಾಗನ್ನು ವಾಚ್ ಮಾಡಿ, ಅದರಲ್ಲಿ ಕಂಪ್ಲೀಟ್ ಆದ ಸ್ಟೋರಿನ ನೋಡ್ಬೋದು. ಕೆಲವೊಬ್ಬರು ತುಂಬಾ ನೀಟಾಗಿ ಫಾಲೋ ಮಾಡ್ತೀರಾ, ಸೊ ಅವರಿಗೆಲ್ಲ ಮಿಸ್ ಆಗಬಾರ್ದು ಅನ್ನೋ ಕಾರಣಕ್ಕೆ ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.